Gadag ಜಿಲ್ಲೆ ರೋಣ ಪಟ್ಟಣದ ಸ್ತ್ರೀಶಕ್ತಿ ಸಮುದಾಯ ಭವನದಲ್ಲಿ ಪೋಷನ್ ಮಾಸಾಚರಣೆಯನ್ನ ಉದ್ಘಾಟನೆಯನ್ನ ಪುರಸಭೆಯ ಮಾಜಿ ಉಪಾಧ್ಯಕ್ಷ ಮಿಥುನ್ ಜಿ ಪಾಟೀಲ್ ಅವರು ನೆರವೇರಿಸಿದರು. ಈ ಪೋಷನ್ ಮಾಸಾಚರಣೆಯು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ತಿಂಗಳ ನಿರಂತರ ಕಾರ್ಯಕ್ರಮ ನಡೆಸ್ತಾ ಬಂದಿದ್ದು, ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ, ಮಗು ಹುಟ್ಟಿದಾಗಿನಿಂದ ಒಂಬತ್ತು ತಿಂಗಳವರೆಗೆ ಅಪೌಷ್ಟಿಕತೆಯಿಂದ ಕೊರಗಬಾರದೆಂದು ಅಂಗನವಾಡಿ ಕೇಂದ್ರಗಳಲ್ಲಿ ಪೋಷಕಾಂಶವುಳ್ಳ ಪೌಷ್ಟಿಕ ಆಹಾರದ ವ್ಯವಸ್ಥೆಯನ್ನ ರೋಣ ತಾಲೂಕಿನಾದ್ಯಂತ ಮಾಡಲಾಗಿದೆ. ಬಡಕೂಲಿ ಕಾರ್ಮಿಕ ಅವರಿವರೆನ್ನದೆ ಮಗು ಹಾಗೂ ಗರ್ಭಿಣಿ ಹೆಣ್ಣು ಮಗಳಿಗೆ ಯಾವುದೇ ತೊಂದರೆ ಆಗದಂತೆ, ಪೋಷಕಾಂಶ ಕೊರತೆ ಆಗಬಾರದೆಂದು ಹೆಸರುಬೇಳೆ, ಮೊಟ್ಟೆ, ಅಕ್ಕಿ, ಇನ್ನು ಹಲವಾರು ದವಸ ಧಾನ್ಯಗಳನ್ನ ನೀಡ್ತಾ ಬಂದಿದ್ದಾರೆ. ತಾಯಿ ಗರ್ಭ ಧರಿಸಿದಾಗಿನಿಂದ ಹಿಡಿದು ಆರು ವರ್ಷ ಆಗುವವರೆಗೂ ಪೌಷ್ಟಿಕ ಆಹಾರ ಅವರಿಗೆ ಈಗಾಗಲೇ ನೀಡ್ತಾ ಬಂದಿದ್ದೇವೆ. ಈ ಒಂದು ಉದ್ದೇಶ ಕಾರ್ಯಕ್ರಮವದ್ದಾಗಿದ್ದು, ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ವಿಜಿ ಹಿರೇಮಠ ಅವರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಗೀತಾ ಮಾಡಲ್ಗೇರಿ, ಹಿರಿಯ ಮುಖಂಡರಾದ ವಿಬಿ ಸೋಮನಕಟ್ಟಿಮಠ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರುದ್ರಪ್ಪ ಹುರುಳಿ ಹಾಗೂ ರೋಣ ತಾಲೂಕಿನ ಅಂಗನವಾಡಿಯ ಕಾರ್ಯಕರ್ತರು ಈ ಸಮಯದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four news bureau, Ron.